ಯಾವ ಕಾಲದಲ್ಲೂ 5 ವರ್ಷದಿಂದ 10 ವರ್ಷದ ಹಿಂದೆ ವಿಚಾರ ಮಾತಾಡ್ತಾ ಇಲ್ಲ. 30-40 ವರ್ಷಗಳಿಂದಾನೂ ಇಲ್ಲಿ ಹೊಸ ಬ್ರಿಡ್ಜ್ನ ಅವಶ್ಯಕತೆ ಇತ್ತು, ಬೇಡಿಕೆ ಕೂಡ ಇತ್ತು. ಅದರ ಪ್ರಸ್ತಾವನೆ ಆಗಲಿ ಸರ್ಕಾರದಲ್ಲಿ ಎಲ್ಲೂ ಕೂಡ ಇರಲಿಲ್ಲ, ಯಾವುದೇ ಪ್ರಸ್ತಾವನೆ ಸರ್ಕಾರದಲ್ಲಿ ಇರಲಿಲ್ಲ. ಸ್ಥಳೀಯವಾಗಿರುವಂಥ ಮುಖಂಡರಿರ್ಬೋದು, ರೈತರಿರ್ಬೋದು, ಈ ಭಾಗದಲ್ಲಿರುವಂಥ ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರು ಈ ಬ್ರಿಡ್ಜಸ್ನ ಅವಶ್ಯಕತೆ 3-4 ಪಂಚಾಯತಿಗೆ ಅವಶ್ಯಕತೆ ಇತ್ತು. ಮಳೆ ನೀರು ಬಂದಾಗ ಏನ್ ಪರಿಸ್ಥಿತಿಗೆ ಬರ್ತಾ ಇದ್ರು ಅಂದ್ರೆ ಆಲ್ಮೋಸ್ಟ್ ಒಂದ್ ವಾರ 10 ದಿನ ನಮ್ಮ ರಸ್ತೆ ಸಂಪರ್ಕ ಕೂಡ ಕಳ್ಕೊಂಡಿದ್ರು. ರಸ್ತೆ ಸಂಪರ್ಕ, ಸ್ಕೂಲ್ಗೆ ಹೋಗಕ್ ಆಗ್ತಿರ್ಲಿಲ್ಲ. ಆ ಭಾಗದಿಂದ ನತ್ತ, ಕೋಗ್ಲಳ್ಳಿ ಈ ಕಡೆ ಹಳ್ಳಿಗಳಿಂದ ಸ್ಕೂಲಿಗೆ ಬರ್ಬೇಕು ಅಂತಂದ್ರೆ ಮಕ್ಕಳಿಗೆ ಒಂದ್ ವಾರ 10 ದಿನ ಸ್ಕೂಲ್ಗೆ ಹೋಗದೆ ಅಂಗ್ಲ ಮೇಲೆ ಹೋಗಿದ್ದಾರೆ. ಗುಟ್ಟಳ್ಳಿ ಅಂಗ್ಲ, ಗುಟ್ಟಳ್ಳಿ ಪಂಚಾಯತಿ ಅಂಗ್ಲ ಕಡೆಯಿಂದ ಹೋಗಿದ್ದಾರೆ. ಆ 2 ವರ್ಷ ಸತತವಾಗಿಂತ ಸಮಸ್ಯೆಗಳನ್ನ ಅನುಭವಿಸಿದ್ಮೇಲೆ ನಾನು ಯಾವುದೇ ಗ್ರಾಮಕ್ಕೆ ಹೋದಾಗ ಈ ಭಾಗದಲ್ಲಿ ಎಸ್ಪೆಷಲಿ ಕಳ್ಕುಪ್ಪಗೆ ಹೋದಾಗ ಪದೇ ಪದೇ ಆ ಭಾಗದ ಮುಖಂಡರು, ರೈತರು ನನ್ಗೆ ಒತ್ತಾಯ ಮಾಡಿದ ನಿಜಾನೇ. ಒಂದು 50 ಲಕ್ಷನೋ 1 ಕೋಟಿನೋ 2 ಕೋಟಿನೋ ಆದ್ರೆ ಈ ಕೆಲಸ ಹರಿಯುವಂಥದ್ದು ಇರ್ಲಿಲ್ಲ. ಬಡ್ಮಾಕ್ನಹಳ್ಳಿದು ಒಂದು ಬ್ರಿಡ್ಜ್ ಮಾಡ್ಬೇಕಾಗಿತ್ತು. ಬಡ್ಮಾಕ್ನಹಳ್ಳಿ ಹತ್ರ ಅದು 1.5 ಕೋಟಿ, 2 ಕೋಟಿ, 2.5 ಕೋಟಿ, ಎಲ್ಲಾನು 2.5 ಕೋಟಿ ಮೇಲೆ ಇರುವಂತ ಬ್ರಿಡ್ಜಸ್ ಇದು. ಒಂದು ಬ್ರಿಡ್ಜ್ ಇವತ್ತು ನಾವ್ ಯಾವ ಜಾಗದಲ್ಲಿ ಪೂಜೆ ಆಗಿರೋ ಜಾಗದಲ್ಲಿ ನಿಂತಿದೀವಿ, 2.5 ಹತ್ತತ್ರ 3 ಕೋಟಿ ಅಷ್ಟು ವ್ಯಾಲ್ಯೂ ಅಲ್ಲಿ ಇದು ಕಟ್ತಾ ಇರುವಂತದ್ದು. ಬನ್ನಿ, ನೀವು ಬನ್ನಿ. ಇವೆರಡೂ ಕೂಡ ಕೆಲಸ ಶುರುವಾಗಿದೆ. ಈ ಭಾಗದಲ್ಲಿ ನಾವ್ ಯಾವ ಜಾಗದಲ್ಲಿ ನಿಂತಿದೀವಿ ಅದು ಕೆಲಸ ಶುರುವಾಗಿ 20 ದಿನ ಆಗಿದೆ. ಇನ್ನೂ ಒಂದು ಮುಂದೆ ಕೂಡ ಇದೇ ರೀತಿಯ ಕೆಲಸ ಆಗುತ್ತೆ. ಅದು ಕೂಡ ಸೇಮ್ ಕಾಸ್ಟ್ 3-3 ಕೋಟಿ ಇದು. ಇನ್ನು 1.5 ಕೋಟಿ ಬಡ್ಮಾಕ್ನಹಳ್ಳಿ ಬ್ರಿಡ್ಜ್. ಅದು ನಿಮಗ್ ಗೊತ್ತದೆ, ನಮ್ಮ bethamangala ದಾರಿಯಿಂದ ಹುನ್ಕುಂದ ಅಂದ್ರೆ ಕೋಲಾರ್ಗೆ ಹೋಗುವಂತ ದಾರಿಯಲ್ಲಿ ಅದೊಂದು ಬ್ರಿಡ್ಜ್. ಅದು ಸಿಂಗಲ್ ಟೆಂಡರ್ ಆಗಿದ್ರಿಂದ ಮತ್ತೆ ಅದು ರೀಟೆಂಡರ್ ಮಾಡಿ ಇವಾಗ ಆಗಿದೆ. ಅದು ಒಟ್ಟು ಈ ಪಂಚಾಯತಿಗೆ 7 ಕೋಟಿ 60 ಲಕ್ಷ ಅನುದಾನದಲ್ಲಿ ಆಗಿರುವಂತದ್ದು. ನಾವು ಭೂಮಿ ಪೂಜೆ ಮಾಡಕ್ಕೆ ಸ್ವಲ್ಪ ಟೈಮ್ ತಗೊಂತು, ಯಾಕಂದ್ರೆ ಕೋಡ್ ಆಫ್ ಕಂಡಕ್ಟ್ ಇತ್ತು. ಮಳೆ ಬರಕ್ಕೆ ಮುಂಚೆ ಈ ಕೆಲಸ ಶುರು ಮಾಡ್ಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ಅಧಿಕಾರಿಗಳ ಜೊತೆ ಮತ್ತೆ ಆ ಕಾಂಟ್ರಾಕ್ಟರ್ ಯಾರು ಕೆಲಸ ಮಾಡೋ ಇಚ್ಛಾಶಕ್ತಿ ಇತ್ತು ಅಥವಾ ಯಾರಿಗದು ಆಗಿತ್ತು ಅವರ ಪ್ರಯತ್ನದಲ್ಲಿ ಇಲ್ಲಿ ಕೆಲಸ ಶುರು ಮಾಡಿ 20 ದಿನ ಆಗಿದೆ. ಇನ್ನೂ ಒಂದ್ ಕಡೆನೂ ಕೂಡ ಶುರು ಮಾಡಿದೆ. ಬಹಳ ವರ್ಷಗಳ ಇದ್ದಿದ್ದ ಸಮಸ್ಯೆನ ಬಗೆಹರಿಸುವಂತದ್ರಲ್ಲಿ ನಾವಿವತ್ತು ಯಶಸ್ವಿ ಆಗಿದ್ದೀವಿ. ಸರ್ಕಾರಕ್ಕೂ ಕೂಡ ನಾನು ಧನ್ಯವಾದಗಳು ಹೇಳ್ಬೇಕು. ಸರ್ಕಾರ ಬಂದು ಕೆಲವೇ ದಿನಗಳಲ್ಲಿ ಅಧಿಕಾರಕ್ಕೆ ಬಂದಿದ ತಕ್ಷಣ ಇವತ್ತು ಪೂಜೆ ಮಾಡಿದೀವಿ ಅಂದ್ರೆ ಇದ್ರ ಹಿಂದೆ ಪರಿಶ್ರಮ ಜಾಸ್ತಿ ಇದೆ. 6 ತಿಂಗಳ ಹಿಂದೆ ಡಿಸೆಂಬರ್ ಸೆಷನ್ ಟೈಮಲ್ಲಿ ನಾವು PWD Satish Jarkiholi sir ಅವ್ರನ್ನ ಭೇಟಿ.
ಆದ್ವಿ. ಅಣ್ಣ ಅಂತಾನೆ ಕರಿತೀನಿ ನಾನು, ಸತೀಶ್ ಅಣ್ಣ ಅಂತ ಹೇಳ್ದೆ. 50 ವರ್ಷಗಳ ಹಿಂದೆ ಒಂದು ಪ್ರಸ್ತಾವನೆ ಇಟ್ಟಿದ್ದು, ಇವತ್ತವರೆಗೂ ನಾವು ಅದಕ್ಕೆ ಅನುದಾನ ತಗೊಂಡು ಹೋಗಕ್ಕಾಗ್ಲಿಲ್ಲ. ಮಳೆ ಏನೋ ಚೆನ್ನಾಗಾಗತ್ತೆ, ಮಳೆ ಚೆನ್ನಾಗಾದಾಗ ರೈತರಿಗೆ, ಓದೋ ಅಂತ ಸ್ಕೂಲು ಕಾಲೇಜ್ಗೆ ಹೋಗೋ ವಿದ್ಯಾರ್ಥಿಗಳಿಗೆ ಏನಾದ್ರೂ ಸಂದರ್ಭ ಬಂದು ಅಪಾಯ ಆದ್ರೆ ಆಂಬ್ಯುಲೆನ್ಸ್ ಕೂಡ ಓಡಾಡಕ್ಕಾಗದೇ ಇರುವಂತ ಪರಿಸ್ಥಿತಿನ ಎದುರಿಸ್ತಾ ಇದ್ದಾರೆ. ಸುಮಾರು ಒಂದ್ 10-12 ಹಳ್ಳಿಗಳಿಗೆ ಈ ಸಮಸ್ಯೆ ಬರ್ತಾ ಇದೆ. ಪ್ರತಿ ಸತಿ ಹೋದಾಗ ನನ್ಗೆ ಮುಜುಗರ ಆಗ್ತಾ ಇದೆ ಆ ಹಳ್ಳಿಗಳಲ್ಲಿ ಮುಖ ತೋರಿಸ್ಲಿಕ್ಕೆ ಅಂತಂದಾಗ, ನನ್ಗೆ ಕಾಲಾವಕಾಶ ಕೊಡ್ಬೇಕು, ನೀನ್ ಬರೀ 50 ಲಕ್ಷ 1 ಕೋಟಿ 2 ಕೋಟಿ ಅಲ್ಲಾಗಿದ್ರೆ ಇವತ್ತೇ ಮಾಡ್ತಾ ಇದ್ದೆ, ನೀನ್ ಇಷ್ಟು ದೊಡ್ಡ ಮೊತ್ತದ್ದು ಇದನ್ ತಂದಾಗ ತುಂಬಾ ಕಷ್ಟ ಆಗತ್ತೆ ಅಂತ ಅಂದ್ರು. ಅದಾದ್ಮೇಲೆ ಏನ್ ಅನಿಸ್ತೋ ಏನೋ, ಸೆಷನ್ ಕೊನೆ ದಿನಗಳಿಗೆ ಮತ್ತೆ ನಾನು ಲೆಟರ್ ಕೊಟ್ಟು ಬಂದಾದ್ಮೇಲೆ 6 ತಿಂಗಳಾದ್ರೂ ಟೈಮ್ ಕೇಳಿದವ್ರು 6 ದಿನದಲ್ಲಿ ಮನ್ಸನ್ನ ಕರಗಿಸ್ಕೊಂಡು, ಅಂದ್ರೆ ಅವ್ರಿಗೆ ಮನ್ಸಿಗೆ ಬಂತು ನಮ್ ಕೆಲಸ ಮಾಡ್ಕೊಡ್ಬೇಕು ಅಂತ. ಯಾವ ಜಿಲ್ಲೆಯಲ್ಲಿ 1 ರೂಪಾಯಿ ಕೊಡ್ಲಿಲ್ಲ PWDಗೆ. ನನ್ನ ಒಂದ್ ಕ್ಷೇತ್ರಕ್ಕೆ 7.5 ಕೋಟಿ ಅನುದಾನ ಕೊಟ್ರು. ನಾನು ಒಂದೇ ಒಂದ್ ಕ್ಷೇತ್ರಕ್ಕೆ ಏನ್ ಅವ್ರ ಮನ್ಸಿಗೆ ಅನ್ಸ್ತೋ ಗೊತ್ತಿಲ್ಲ. ಅವತ್ತು ನಮ್ಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಕೂಡ ಕೊಟ್ಟಿರ್ಲಿಲ್ಲ. ಅವ್ರೊಬ್ಬರಿಗೆ ಯಾವ ರೀತಿಯ ಗ್ರಾಂಟ್ ನ ಕೊಡ್ತೀನಿ ಅಂತ ಅವ್ರಿಗೆ ಅನ್ಸ್ತೋ ಗೊತ್ತಿಲ್ಲ. ಟೆಂಡರ್ ಪ್ರಕ್ರಿಯೆ ಮುಗ್ದಿದೆ, ಅನುದಾನ ಕೊಟ್ಟಿದ್ದಾರೆ ನಮ್ಗೆ. ಯಾಕಂದ್ರೆ ಇವತ್ತು ಪೂಜೆ ಮಾಡ್ತಾ ಇದೀವಿ ಅಂದ್ರೆ ಅದ್ರ ಹಿಂದಿನ ಪರಿಶ್ರಮ ಅರ್ಥ ಮಾಡ್ಕೊಳ್ಳಿ. 20 ವರ್ಷಗಳಿಂದ ಬೇಡಿಕೆ ಇತ್ತು, ಪ್ರಸ್ತಾವನೆ ಇರ್ಲಿಲ್ಲ ಸರ್ಕಾರದಲ್ಲಿ. 20 ವರ್ಷದಲ್ಲಿ ನಾನು ಇರ್ಲಿಲ್ಲ, ಅಧಿಕಾರದಲ್ಲಿ ನಾನು ಇರ್ಲಿಲ್ಲ, ಪ್ರಸ್ತಾವನೆ ಕೂಡ ಸರ್ಕಾರದಲ್ಲಿ ಇರ್ಲಿಲ್ಲ. ಪ್ರಸ್ತಾವನೆಯನ್ನ ಕೊಟ್ಟು ನಮ್ ಬೇಡಿಕೆಗಳನ್ನ ಅರ್ಥ ಮಾಡಿಸಿ ಅನುದಾನನೂ ತಂದು ಯಶಸ್ವಿಯಾಗಿ ಟೆಂಡರ್ ಪ್ರಕ್ರಿಯೆಯನ್ನು ಮುಗಿಸಿ ಇವತ್ತು ಕೆಲಸನೂ ಅಧಿಕೃತವಾಗಿ ಚಾಲನೆ ಮಾಡಿದ್ವಿ. ಅದಕ್ಕೆ ಮುಂಚೆಯಿಂದಾನು ಕೂಡ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಮಳೆ ಬಂದ್ರೆ ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಅಂದ್ಬಿಟ್ಟು. ಇದು ಒಂದೇ ಅಲ್ಲ, ನಾನು ಇಡೀ ಕ್ಷೇತ್ರಕ್ಕೆ 13 ಕೋಟಿಯಷ್ಟು ಬ್ರಿಡ್ಜಸ್ಗೆ ಅನುದಾನ ಕೊಟ್ಟಿದ್ದಾರೆ. ಮಲ್ಲಳ್ಳಿದು ಕೂಡ 3ರಿಂದ 4 ಕೋಟಿ ಬ್ರಿಡ್ಜ್ ಮಾಡ್ಲಿಕ್ಕೆ ಮಲ್ಲಳ್ಳಿ ಹತ್ರ. ಅದಾದ್ಮೇಲೆ ರಾಯಸಂದ್ರ ಮಾರ್ಗವಾಗಿ ತಾತೇನಹಳ್ಳಿ ನಿಮ್ದು ವೆಂಕಸಂದ್ರ ಪಂಚಾಯತಿ ಅಲ್ಲೂ ಕೂಡ ಒಂದು ಬ್ರಿಡ್ಜ್ ಪ್ರಸ್ತಾವನೆ ಇಟ್ಟಿತ್ತು. ಟೋಟಲ್ 15 ಕೋಟಿಯ ಅನುದಾನದಲ್ಲಿ ಬ್ರಿಡ್ಜಸ್ ನಾನು ಇಡೀ ಕ್ಷೇತ್ರದಲ್ಲಿ ಮಳೆ ಜಾಸ್ತಿ ಆಗಿ ಓಡಿ ಹೋಗುವಂತ ಪರಿಸ್ಥಿತಿ ಬಂದ್ರೆ ಯಾವ್ಯಾವ ಬ್ರಿಡ್ಜ್ಗೆ ತೊಂದರೆ ಆಗಿದೆ, ವ್ಯವಸ್ಥೆ ಇಲ್ಲ, ದುರಸ್ತಿ ಮಾಡೋದಂದ್ರೆ ರಿಪೇರ್ಸ್ ಮಾಡೋದ್ರದ್ದು ನನ್ಗೆ ಕನ್ಸರ್ನ್ ಇರ್ಲಿಲ್ಲ. ಹೊಸ ಬ್ರಿಡ್ಜೇ ಮಾಡ್ಬೇಕನ್ನುವಂಥದ್ದು, ಯಾವ್ದು ಹಂಗೆ ರಿಪೇರಿ ಮಾಡಿ ಹಂಗೆ ಉಳಿಸ್ಕೊಳ್ಳೋಣ ಅನ್ನೋ ಮನಸ್ಥಿತಿಯಲ್ಲೆಲ್ಲ ಹೊಸದಕ್ಕೇನೆ ಪೂಜೆ ಮಾಡ್ಬೇಕು, ಭೂಮಿ ಪೂಜೆ ಮಾಡ್ಬೇಕು, ಅನುದಾನ ತರ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಸರ್ಕಾರದಲ್ಲಿ ಯಶಸ್ವಿ ಆಗಿದ್ದೀನಿ. ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಿಶೇಷವಾಗಿ PWD ಲೋಕೋಪಯೋಗಿ ಇಲಾಖೆಯಲ್ಲಿ ನಮ್ಗೆ ಅನುದಾನನ ಕೊಟ್ಟು ಆಲ್ಮೋಸ್ಟ್ ಅವ್ರೊಂದು 12 crores 12 ಕೋಟಿ ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಇದು ಒಂದೇ ಪಂಚಾಯತಿಗೆ 7 ಕೋಟಿ 60 ಲಕ್ಷ. ಯಾಕಂದ್ರೆ ಇನ್ನು 2 ಪಂಚಾಯತಿಗಳದ್ದು ಅಲ್ಲಿ ಪೂಜೆ ಮಾಡುವಾಗ ತಿಳಿಸ್ತೀನಿ. ಇದು ಒಂದು ಪಂಚಾಯತಿಗೆ 7 ಕೋಟಿ 60 ಲಕ್ಷ ಅನುದಾನದಲ್ಲಿ ಆಗ್ತಾ ಇದೆ. ಮತ್ತೆ ಬರುವಂತ ದಿನಗಳಲ್ಲಿ ಒಂದು 20ರಿಂದ 25 ಹಳ್ಳಿಗೆ ಇದು ಕನೆಕ್ಟಿವಿಟಿ ಇದೆ.
ತಾಲೂಕು
ನಮ್ KGF ಕ್ಷೇತ್ರದಿಂದ ಮುಳುಬಾಗಿಲಿಗೆ ಗ್ರಾಮೀಣ ಭಾಗದವ್ರು ಹೋಗ್ಬೇಕು ಅಂತಂದ್ರೆ ಈ ಮಾರ್ಗನೇ ಯೋಗ್ಯವಾಗಿರೋದು ಅಂತಂದ್ಬಿಟ್ಟು ರಸ್ತೆ ನಾವ್ ಎಷ್ಟೇ ಸತಿ ಹಾಕಿದ್ರು ಕೂಡ ಉಳ್ಕೊಳ್ಳಿಲ್ಲ. ಕಳೆದ 2 ವರ್ಷಗಳಿಂದ ತುಂಬಾ ಸತಿ ಮಳೆ ಆಗ್ತಾ ಆಗ್ತಾ ಆಗಿರ್ಲಿಲ್ಲ. ಸೊ ಇದೊಂದು ಒಳ್ಳೆಯ ಎಲ್ಲರ ಪ್ರಯತ್ನದಲ್ಲಿ, ಎಲ್ಲರ ಆಶೀರ್ವಾದದಲ್ಲಿ, ಮತ್ತೆ ಅವ್ರ ಸಂಕಲ್ಪ ಕೂಡ ಆಗಿತ್ತು, ಈ ಕೆಲಸ ನಾನು ಮಾಡ್ಕೊಂಡ್ ಬರ್ತೀನಿ ಅನ್ನುವಂತ ನಂಬಿಕೆ ವಿಶ್ವಾಸ ನನ್ ಮುಖಂಡರು, ಈ ಭಾಗದ ರೈತರು ನನ್ ಮೇಲೆ ವಿಶ್ವಾಸ ಇಟ್ಟಿದ್ರು. ಅವರ ಋಣ ತೀರ್ಸುವಂತ ಕೆಲಸ ಮಾಡಿದೀನಿ. ನನ್ಗೆ ಸರ್ಕಾರದ ಬಗ್ಗೆ ಹೆಮ್ಮೆ ಇದೆ. ಇಂಥ ಕಷ್ಟದ ದಿನಗಳಲ್ಲಿ ನನ್ಗೆ ಅನುದಾನವನ್ನ ಕೊಟ್ಟಿದ್ದಾರೆ. ಒಂದ್ ಜಿಲ್ಲೆಗೆ ಅನುದಾನ ಕೊಡಕ್ ಆಗದೆ ಇದ್ರು ಕೂಡ ನನ್ನ ಕ್ಷೇತ್ರಕ್ಕೆ ಅನುದಾನವನ್ನ 6 ತಿಂಗಳ ಹಿಂದೆನೆ ಬಿಡುಗಡೆ ಮಾಡಿದ್ರು. ಅದರಿಂದ ಖುಷಿ ಇದೆ. ಮಳೆ ಬರೋ ಮುಂಚೆ ಅದನ್ನ ಕೆಲಸ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ವೆಂಕಟರಾಮ್ ರೆಡ್ಡಿ ಅನ್ನೋರು ಇದೇ ಭಾಗದಲ್ಲಿ ಮುಳಬಾಗ್ಲವರು, ಇದೇ ಭಾಗದಲ್ಲಿ ಬಹಳ ಕೆಲಸಗಳನ್ನ ಮಾಡಿದ್ದಾರೆ. ದೊಡ್ಡ ಕಾಂಟ್ರಾಕ್ಟರ್, 20 ವರ್ಷದಿಂದಾನು ಇದೇ ಪ್ರೊಫೆಷನ್ ಅಲ್ಲಿ ಇದ್ದಾರೆ. ಮಳೆ ಬರೋಕ್ ಮುಂಚೆ ನೀವು ಈ ಭಾಗದಲ್ಲಿ ರೈತರಿಗಿರ್ಬೋದು, ಸ್ಥಳೀಯರಿಗಿರ್ಬೋದು, ಈ ಭಾಗದಲ್ಲಿ ಓದ್ಕೊಳ್ಳೋ ಅಂತವ್ರಿಗಿರ್ಬೋದು, ಏನೂ ತೊಂದರೆ ಆಗದೆ ಇರೋಂಗೆ, ನೀವು ಗ್ರಾಮಸ್ಥರಿಗೆ ಏನೂ ತೊಂದರೆ ಆಗದೆ ಇರೋಂಗೆ ನಿಮ್ ಕೆಲ್ಸನ ಮಾಡ್ಕೊಂಡು ಹೋಗ್ಬೇಕು. ಎಷ್ಟು ಬೇಗ ಮುಗಿಸ್ತೀರಾ ಅಂದ್ರೆ ಅಷ್ಟು ಬೇಗ ನಮ್ಗೆ ನಿಮ್ ಬಗ್ಗೆ ಹೆಚ್ಚಿನ ಗೌರವ ಬರುತ್ತೆ. ನಾವು ಯೂಶಲಿ ಯಾರನ್ನೂ ಉಗುಳಲ್ಲ, ಆದ್ರೂ ನಾನು ನಿಮ್ಮನ್ನ ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಕೆಲ್ಸನ ನೀವು ಎಷ್ಟು ಶ್ರದ್ಧೆಯಿಂದ ಎಷ್ಟು ದಿನಗಳಲ್ಲಿ ಬೇಗ ಕಾಲಾವಕಾಶ ಕಡಿಮೆ ತಗೊಂಡ್ ಮಾಡ್ಕೊಟ್ಟಿದ್ದೀರಾ ಅಂದ್ರೆ ನಂಗೆ ನಿಮ್ ಬಗ್ಗೆ ಇನ್ನೂ ಗೌರವ ಬರುತ್ತೆ ಅಂತ ಹೇಳ್ತಾ 1.5 ತಿಂಗಳಲ್ಲಿ ಈ ಬ್ರಿಡ್ಜ್ ನ ಮುಗಿಸ್ತೀವಿ ಅಂದಿದ್ದಾರೆ. ಇನ್ನು 1.5 ತಿಂಗಳಲ್ಲಿ ಅದನ್ನ ಕೆಲಸ ಶುರು ಮಾಡಿದಾರಲ್ಲ, ಅಲ್ಲೂ ಮುಗಿಸ್ತೀವಿ ಅಂದಿದ್ದಾರೆ. ಈ ಭಾಗದಲ್ಲಿ ಸ್ಥಳೀಯವಾಗಿರುವಂತ ಎಲ್ಲಾ ಮುಖಂಡರ ಕೂಡ ಸಹಕಾರವನ್ನ ಕೇಳ್ತಾ ಇದ್ದೀನಿ ನಾನು. ಇದು ರೈತರಿಗೋಸ್ಕರ ವಿಶೇಷವಾಗಿ ಈ ಭಾಗದಲ್ಲಿ ಗ್ರಾಮಸ್ಥರಿಗೆ ಅನುಕೂಲ ಆಗ್ಲಿ ಅಂತ ಮಾಡಿರುವಂತ ಶ್ರದ್ಧೆಯಿಂದ ಸರ್ಕಾರದ ಗಮನವನ್ನ ಸೆಳೆದು ಅವ್ರ ಮನಸ್ಸನ್ನ ಗೆದ್ದು ನಾವು ತಂದಿರುವಂತ ಅನುದಾನ ಇದು. ಭವಿಷ್ಯದಲ್ಲಿ ಈ ಭಾಗದಲ್ಲಿ ಇನ್ನೂ ಒಳ್ಳೆ ರೀತಿಯ ರೋಡ್ ಕನೆಕ್ಟಿವಿಟಿ ಅಂದ್ರೆ ರಸ್ತೆಯ ಮಾರ್ಗವನ್ನ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಇದು ಬ್ರಿಡ್ಜಸ್ಗೆ ಮಾತ್ರ ತಂದಿರೋ ಅನುದಾನ. ಬರುವಂತ ದಿನದಲ್ಲಿ ಇದನ್ನ ನಮ್ಮ ಗ್ರಾಮೀಣ ಭಾಗದಿಂದ ಮುಳುಬಾಗಿಲು ತಾಲೂಕಿಗೆ ಹೋಗುವಂತ ರಸ್ತೆ ಕೂಡ ಮುಂದೆ ಅಗಲೀಕರಣ ಮಾಡುವಂತ ಒಂದು ದೂರದೃಷ್ಟಿ ನನ್ಗಿರೋದ್ರಿಂದ ಇವತ್ತು ಭೂಮಿ ಪೂಜೆಗೆ ನೀವೆಲ್ಲರ ಭಾಗಿಯಾಗಿದ್ದಾರೆ. ನಿಮ್ಮೆಲ್ಲರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ರಸ್ತೆ ಕೂಡ ಅಗಲೀಕರಣ ಮಾಡುವಂತ ಒಂದು ಉದ್ದೇಶ ಕೂಡ ನನಗಿದೆ. ಒಳ್ಳೆ ಕನೆಕ್ಟಿವಿಟಿ ಮಾಡ್ತೀನಿ. ನಮ್ಮ ತಾಲೂಕಿಂದ ಮುಳುಬಾಗಿಲು ಆವನಿಗೆ ಹೋಗೋದಕ್ಕೆ ಇದೇ ದಾರಿ ಅಂತ ಹೇಳ್ಬೋದು.
ಹ್ಮ್, ಆವಣಿ ಡೈರೆಕ್ಟ್ ಆವಣಿ ಮೇಡಮ್.
ಅದೊಂದು ದೇವರ ಪವಿತ್ರವಾಗಿರುವಂತ ಅಂದ್ರೆ ಈ ಭಾಗದಲ್ಲಿ ಮಾತು ಉಳಿಸ್ಕೊಂಡಿದೀನಿ.
ರಾಮಲಿಂಗೇಶ್ವರ ಸ್ವಾಮಿ.
ಈ ಭಾಗದಲ್ಲಿ ಅನ್ನಿಸ್ತಾ ಇತ್ತು, ನಾನು ಇವ್ರ ಮಾತು ಉಳಿಸ್ಕೊಂಡೆ ಹೇಗಪ್ಪ, ಮತ್ತೆ ನಾನು ಒಂದ್ ಊರಲ್ಲಿ ಕಾಲಿಡ್ಬೇಕಂದ್ರೆ ಆ ಮಾತು ಉಳಿಸ್ಕೊಂಡಿದೀನ, ಅವ್ರು ಹೇಳಿದ ಕೆಲಸ ಮಾಡಿದೇನ. ಕೆಲವೊಂದ್ ಜಾಗದಲ್ಲೆಲ್ಲ ರಸ್ತೆ ಕೆಲಸ ಮಾಡಿರ್ತೀವಿ, ಅವ್ರಿಗೆ ಗೊತ್ತೇ ಇರಲ್ಲ. ಎಲ್ಲೋ ಒಂದ್ ಹತ್ರ ಕುಡಿಯೋ ನೀರಿನ ಘಟಕಗಳನ್ನ ಮಾಡಿರ್ತೀವಿ, ಲೈಟ್ ಮಾಡಿರ್ತೀವಿ, ಹೋಗ್ತಾರೆ, ಬಟ್ ಈ ಕೆಲಸ ಶಾಶ್ವತವಾಗಿ ಚರಿತ್ರೆಯಲ್ಲಿ ಉಳಿದೋಗುತ್ತೆ ಅಂತ ಹೇಳ್ತಾ ಇದ್ರು. ಅವರೆಲ್ಲ ಮಾರ್ಗದರ್ಶನ ತಗೊಂಡ್ ಮಾಡಿದೀನಿ ಅಂತ ಹೇಳ್ತೀನಿ. ಇವರೆಲ್ಲ ಕಾರಣೀಭೂತರು. ನಾನು ಈ ಕೆಲಸ ಮಾಡ್ಬೇಕಂದ್ರೆ ನನ್ನ ಹತ್ರ ಈ ಕೆಲಸ ತಗೊಳ್ಳೋದಕ್ಕೆ ಅವರಲ್ಲಿ ಏನ್ ಪ್ರಯತ್ನ ಮಾಡಿರ್ತಾರೆ, ಏನ್ ನನ್ನ ಹಿಂದೆ ಬಿದ್ದು ಕೋಪ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡು ನನ್ ಮೇಲೆ ಗಲಾಟೆ ಮಾಡಿ ಎಲ್ಲ ಪ್ರಯತ್ನನೂ ಮಾಡಿದ್ದಾರೆ. ಒಂದೇ ಪ್ರಯತ್ನದಲ್ಲಿ ಈ ಕೆಲಸ ಆಗಿಲ್ಲ, ಎಲ್ಲ ಪ್ರಯತ್ನದಲ್ಲಿ ಯಶಸ್ವಿ ಆಗಿದ್ದೀನಿ ಇವತ್ತು. ನಮ್ಮ ರೈತರಿಗೆ ನಾನು ಖುಷಿಯಾಗಿ ಒಂದು ಕೊಡುಗೆಯನ್ನ ಕೊಡ್ತೀನಿ ನಮ್ಮ ಭಾಗದಲ್ಲಿರುವಂತ ರೈತರಿಗೆ.